ನಮ್ಮ ಜೀವನದಲ್ಲಿ ಅದೆಷ್ಟೋ ಬಾರಿ ಯಾರಾದರೂ ನಮಗೆ ಬೈದಾಗ ಅಥವಾ ಯಾರಾದರೂ ನಮ್ಮ ಹಿಂದೆ ಹೇಳಿದ್ದು ನಮ್ಗೆ ಗೊತ್ತಾದಾಗ ನಾವು ಬಹಳ ಚಿಂತೆ ಮಾಡ್ತೀವಿ. ಅದು ನಮಗೆ ಅವಶ್ಯಕತೆ ಇದೆಯೋ ಇಲ್ಲವೋ ಒಂದು ಕ್ಷಣನೂ ಯೋಚನೆ ಮಾಡೋದಿಲ್ಲ. ಅವ್ರು ನಮ್ಮ ಬಗ್ಗೆ ಹೇಳಿದಾರಲ್ಲ ಅನ್ನೋದನ್ನೇ ಒಂದು ಸಲ ಅಲ್ಲ ಹತ್ತು ಸಲ ಪದೇ ಪದೇ ಅದನ್ನೇ ಯೋಚನೆ ಮಾಡ್ತಿರ್ತೀವಿ. ಇದೇ ವಿಷಯಕ್ಕೆ ಸಂಬಂಧಪಟ್ಟಾಗೆ ಇವತ್ತೊಂದು ಸುಂದರವಾದ ಕಥೆಯನ್ನು ಹೇಳ್ತೀನಿ. ನಮ್ಮ ಜೀವನಕ್ಕೆ ಹತ್ತಿರವಾದ ಕತೆ. ಅದೊಂದು ವಠಾರ. ಸಾಲು ಸಾಲಾಗಿ ಇದ್ದ ಮನೆಗಳಲ್ಲಿ ಮೊದಲನೆಯದರಲ್ಲಿ ಮಾಧವರಾಯರ ಮನೆ ಇತ್ತು. ಅವರು ಟೆಲಿಫೋನ್ ಇಲಾಖೆಯಲ್ಲಿ ಮೂವತ್ತೈದು ವರ್ಷ ಕೆಲಸ ಮಾಡಿ ನಿವೃತ್ತರಾದವರು. ಈಗ ಅವರಿಗೆ ಸಾಕಷ್ಟು ಸಮಯವಿದೆ. ತಮ್ಮ ಮಗ ಸೊಸೆ ತಮ್ಮ ತಮ್ಮ ಕೆಲಸಗಳಿಗೆ ಹೋದ ಮೇಲೆ ಮಾಧವರಾಯರಿಗೆ ವೃತ್ತಪತ್ರಿಕೆಯನ್ನು ನಿಧಾನವಾಗಿ ಓದಲು ಅವಕಾಶ ದೊರೆತಿತ್ತು. ಊಟವಾದ ಮೇಲೆ ಪತ್ರಿಕೆಯನ್ನು ತೆಗೆದುಕೊಂಡು ಮನೆ ಮುಂದಿದ್ದ ಕಟ್ಟೆಯ ಮೇಲೆ ಕುಳಿತುಕೊಳ್ಳೋರು. ಈ ಸಾಲು ಮನೆಗಳ ಮುಂದೆಯೇ ಮುಖ್ಯ ರಸ್ತೆ ಇರುವುದರಿಂದ ಅವರಿಗೆ ಹೊತ್ತು ಕಳೆಯೋದು ಕಷ್ಟವಾಗ್ತಾ ಇರಲಿಲ್ಲ. ಪತ್ರಿಕೆಯಲ್ಲಿ ಓದ್ತಾ ರಸ್ತೆಯ ಮೇಲೆ ಬಂದು ಹೋಗುವ ಜನರನ್ನು, ವಾಹನಗಳನ್ನು ನೋಡ್ತಾ ಕುಳಿತರೆ ಹೊತ್ತು ಸರಿಯೋದೇ ಗೊತ್ತಾಗೋದಿಲ್ಲ. ಅದೇ ಮಾಧವರಾಯರಿಗೊಂದು ತೊಂದರೆ ಇದೆ. ಇವರು ಅತ್ಯಂತ ಪ್ರಾಮಾಣಿಕವಾಗಿ ಕೆಲಸ ಮಾಡಿದವರು. ಮೌಲ್ಯಗಳ ಬಗ್ಗೆ ತುಂಬ ಪ್ರೀತಿ. ಯಾರಾದರೂ ಆ ಮೌಲ್ಯಗಳ ವಿರುದ್ಧ ಕೆಲಸ ಮಾಡೋದನ್ನು ಕಂಡ್ರೆ ಸುಮ್ಮನಿರಲಿಕ್ಕಾಗ್ತಿರಲಿಲ್ಲ. ಅಂಥವರು ತಮ್ಮವರೇ ಆಗಲಿ ಅಥವಾ ಬೇರೆ ಯಾರೇ ಆಗಲಿ ಅವರನ್ನು ತಿದ್ದದೆ ಬಿಡ್ತಾ ಇರಲಿಲ್ಲ. ಅಂಥ ಸಂದರ್ಭಗಳಲ್ಲಿ ಇವರ ತಿದ್ದುವಿಕೆಯ ಮಾತನ್ನು ಕೆಲವರಿಗೆ ಕೋಪವೇ ತರಿಸ್ತಾ ಇತ್ತು. ಅವರು ತಿರುಗಿ ಮಾಧವರಾಯಿಗೆ ಏನನ್ನೋ ಅನ್ನುವರು. ಕೆಲವೊಂದು ಸಾರಿ ಇದು ಜಗಳಕ್ಕೆ ತಿರುಗುವುದು. ಮನೆಯಲ್ಲಿ ಅವರ ಹೆಂಡತಿ, ನೀವು ಯಾಕೆ ಊರಿನವ್ರನ್ನೆಲ್ಲ ತಿದ್ದಲಿಕ್ಕೆ ಹೋಗ್ತೀರಿ, ನಿಮ್ಮ ಪಾಡಿಗೆ ನೀವು ಸುಮ್ಮನಿರಬಾರ್ದೇ ಅಂತ ಕೇಳ್ತಾಯಿದ್ರು. ಆದರೆ ಮಾಧವರಾಯರು ತಮ್ಮ ಮೂಲ ಸ್ವಭಾವ ಬಿಟ್ಟಾರಿಯೇ. ಇವರು ಮನೆ ಮುಂದೆ ಕುಳಿತಾಗ ಕೆಲವು ತರುಣರು ಇವರನ್ನ ಕೀಟಲೆ ಮಾಡ್ತಾ ಹೋಗ್ತಾಯಿದ್ರು. ಕೆಲವರಂತೂ ಇವರನ್ನು ಬೈತಲೇ ಹೋಗ್ತಾಯಿದ್ರು. ದಿನ ಕಳೆದಂತೆ ಇವರನ್ನು ತೆಗಳುವ ಹುಡುಗರ ಸಂಖ್ಯೆ, ಬೈಗುಳಗಳು ಹೆಚ್ಚಾಗತೊಡಗಿತು. ಈಗ ಮಾಧವರಾಯರ ಮನೆಯವರಿಗೆ ಚಿಂತೆ ಹೆಚ್ಚಾಯಿತು. ಇದನ್ನು ಹೇಗಾದರೂ ತಡೆಯಬೇಕಂತ ರಾಯರು ಯೋಚನೆ ಮಾಡಿದರು. ಮಾರನೇ ದಿನ ಆ ಹುಡುಗರ ಗುಂಪು ನಗುತ್ತಾ ಇವರ ಮನೆ ಮುಂದೆ ಬಂತು. ಮಾಧವರಾಯರು ಅವರ ಮುಂದೆ ಕೈ ಮಾಡಿ ಅವರನ್ನು ನಿಲ್ಲಕ್ಕೆ ಹೇಳಿದರು. ಮತ್ತೇನು ವಿಷಯ ಸ್ವಾಮಿ, ಇವತ್ತು ಯಾವ ಉಪದೇಶ ನಮಗೆ ಅಂತ ಚಪ್ಪಾಳೆ ಹೊಡೆದು ನಕ್ಕರು ಹುಡುಗರು. ಮಾಧವರಾಯರು, ಇಲ್ಲಪ್ಪ, ನಿಮಗೆ ಉಪದೇಶ ಮಾಡಿದ್ದು ತಪ್ಪಂತ ನನಗೆ ಮನವರಿಕೆ ಆಗಿದೆ. ಅದಕ್ಕೆ ಪ್ರಾಯಶ್ಚಿತ ಅಂತ ಒಂದು ತೀರ್ಮಾನ ಮಾಡಿದ್ದೇನೆ.
ಪ್ರತಿಯೊಬ್ಬರೂ ನನಗೆ ಬೈದು ಹೋಗಿ, ಯಾರು ಯಾರು ನನಗೆ ಬೈತಾರೋ ಅವರಿಗೆಲ್ಲ ನಾನು ಹತ್ತು ರೂಪಾಯಿಯಂತೆ ಕೊಡ್ತೇನೆ ಅಂತ ಹೇಳಿ ಜೇಬಿನಿಂದ ನೋಟ್ ನೋಟುಗಳನ್ನು ತೆಗೆದು ತೋರಿಸಿದ್ರು. ಹುಡುಗರಿಗೆ ತಮಾಷೆ ಅನ್ನಿಸ್ತು. ಒಬ್ಬ ಇವರನ್ನು ಬೈದ. ತಕ್ಷಣ ರಾಯರು ಹತ್ತು ರೂಪಾಯಿ ನೋಟನ್ನು ಕೊಟ್ಟರು. ಅಂತೆಯೇ ಉಳಿದವರು ಇವರನ್ನು ಬೈದು ಹಣ ಪಡೆದರು. ಅವರಿಗೆಲ್ಲ ಆಶ್ಚರ್ಯ. ಮತ್ತೆ ನಾಳೆ ಬನ್ನಿ, ನನ್ನನ್ನು ಬೈದವರಿಗೆ ಮತ್ತೆ ಹತ್ತು ರೂಪಾಯಿ ಕೊಡ್ತೇನೆ ಅಂದರು ರಾಯರು. ಮಾರನೇ ದಿನ ಅದೇ ರೀತಿ ಹುಡುಗರು ಹಣ ಪಡೆದರು. ಅವರಿಗೆ ಹಣ ಗಳಿಸಲು ಒಳ್ಳೆಯ ದಾರಿ ಸಿಕ್ಕಂತಾಯಿತು. ಅದರ ಮಾರನೇ ದಿನ ರಾಯರು ಹುಡುಗರನ್ನು ನಿಲ್ಲಿಸಿ, ನೋಡಪ್ಪ, ನಾನು ನಿವೃತ್ತ ಮನುಷ್ಯ, ಹಣ ಜಾಸ್ತಿ ಇಲ್ಲ, ಇವತ್ತು ನನ್ನನ್ನು ಬೈದವರಿಗೆ ಐದು ರೂಪಾಯಿ ಮಾತ್ರ ಕೊಡ್ತೇನೆ, ತಪ್ಪದೇ ಬೈರಿ ಅಂದರು. ಹುಡುಗರಿಗೆ ಹಣ ಕಡಿಮೆ ಆಗಿದ್ದಕ್ಕೆ ಬೇಜಾರಾಯಿತು. ಆದರೂ ಸರಿ ಅಂತ ಬೈದು ಹಣ ಪಡೆದು ನಡೆದು. ಬೆಳಗಾದ ಮೇಲೆ ರಾಯರು ಕಾದಿದ್ದು ಹುಡುಗರು ಬಂದೊಡನೆ, ಅಯ್ಯ, ನನ್ನ ಬಳಿ ಹಣವೆಲ್ಲ ಕರಗಿ ಹೋಗಿದೆ, ನಾಳೆಯಿಂದ ಪ್ರತಿಯೊಬ್ಬರಿಗೂ ಹತ್ತು ಪೈಸೆ ಮಾತ್ರ ಕೊಡ್ತೇನೆ, ತಾವೆಲ್ಲ ಬೇಜಾರು ಮಾಡಿಕೊಳ್ಳದೆ ತಪ್ಪದೇ ಬಂದು ಬೈದು ಹೋಗಿ ಅಂತ ಕೇಳಿಕೊಂಡ್ರು. ಹೋಗಿ ಸ್ವಾಮಿ, ನೀವು ಕೊಡುವ ಹತ್ತು ಪೈಸೆಗೆ ಇಲ್ಲಿವರೆಗೆ ಬಂದು ಬೈದು ಹೋಗಬೇಕೆ, ನಮಗೇನು ಬೇರೆ ಕೆಲಸ ಇಲ್ವೇ ಅಂತ ಮೂತಿ ಊದಿಸ್ಕೊಂಡು ಹೋದರು ಹುಡುಗರು. ಮಾರನೇ ದಿನ ಯಾರೂ ಈ ಕಡೆ ಬರಲೇ ಇಲ್ಲ. ಇದೆಷ್ಟು ವಿಚಿತ್ರ ಕತೆ ನೋಡಿ, ಹಾಗೆ ಅರ್ಥಪೂರ್ಣ ಕತೆ ಕೂಡ. ತೆಗಳಿಕೆಗೆ ನಾವು ಹೆಚ್ಚು ಬೆಲೆ ಕೊಟ್ಟಷ್ಟು ಅದರ ಅಮಲು ಹೆಚ್ಚಾಗ್ತಾನೆ ಹೋಗುತ್ತೆ. ಅದಕ್ಕೆ ಉದಾಸೀನವೇ ಮದ್ದು. ನಾವು ಸರಿಯಾಗಿದ್ದು, ಆದರೆ ನಮ್ಮ ವ್ಯವಹಾರವನ್ನು ತೆಗಳುವ ಜನರ ಮಾತಿಗೆ ನಾವು ಕಡಿಮೆ ಬೆಲೆ ಕೊಟ್ಟಷ್ಟು ತೆಗಳಿಕೆಯ ತೀಕ್ಷ್ಣತೆ ಕಡಿಮೆ ಆಗ್ತಾ ಹೋಗುತ್ತೆ. ನಮ್ಮ ಕೆಲಸ ಸರಿಯಾಗಿದ್ದಾಗ, ಅದರ ಬಗ್ಗೆ ನಮಗೆ ಸಂಪೂರ್ಣವಾದ ನಂಬಿಕೆ ಇದ್ದಾಗ ಬೇರೆಯವರ ಕ್ಷುಲ್ಲಕ ಜನರ ಮಾತಿಗೆ ಬೆಲೆ ಕೊಡುವ ಅವಶ್ಯಕತೆ ಇದೆಯಾ? ಒಮ್ಮೆ ಯೋಚನೆ ಮಾಡಿ. ಕತೆ ಇಷ್ಟ ಆಯಿತು, ಅರ್ಥ ಕೂಡ ಆಯಿತು ಅಂತ ಭಾವಿಸ್ತೀನಿ. ಮೊದಲನೇ ಬಾರಿಗೆ ನೀವು ನಮ್ಮ ಚಾನೆಲನ್ನು ನೋಡ್ತಾ ಇದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಕೇಳಿದ್ದಕ್ಕೆ ಧನ್ಯವಾದ.